ಕೃಷ್ಣಾ ಆರತಿ ನಡೆಯುವ ಸ್ಥಳ ಪರಿಶೀಲಿಸಿದ ದೇವಗಿರಿ ಬಾಬಾ. ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದ ಸಂಗಮೇಶ್ವರ ಮಹಾರಾಜರ ಸನ್ನಿಧಿ ಉತ್ತರವಾಹಿನಿ ಕೃಷ್ಣಾ ತೀರದಲ್ಲಿ ಆಗಸ್ಟ್ ಹದಿನಾರರಂದು ಎಂಆರ್ಎನ್ ಫೌಂಡೇಶನ್ ಹಾಗೂ ರೈತರ ನೇತೃತ್ವದಲ್ಲಿ ನಡೆಯಲಿರುವ ಶ್ರೀಕೃಷ್ಣ ಜನ್ಮಾಷ್ಟಮಿ, ಕೃಷ್ಣಾ ಪುಣ್ಯಸ್ನಾನ, ಕೃಷ್ಣಾರತಿ, ಕುಂಭಮೇಳ ಹಾಗೂ ಮಾಜಿ ಸಚಿವ ಮುರುಗೇಶ ನಿರಾಣಿ ಅವರ ಹುಟ್ಟುಹಬ್ಬ ಕಾರ್ಯಕ್ರಮದ ಸ್ಥಳವನ್ನು ಉತ್ತರ ಪ್ರದೇಶದ ಜೂನಾ ಅಖಾಡಾದ ಮುಖ್ಯಸ್ಥರು ಹಾಗೂ ಪ್ರಯಾಗರಾಜದಲ್ಲಿ ನಡೆದ ಮಹಾಕುಂಭಮೇಳದ ಉಸ್ತುವಾರಿಗಳಾಗಿದ್ದ ದೇವಗಿರಿ ಬಾಬಾ ಅವರು ಬುಧವಾರ ವೀಕ್ಷಣೆ ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಭಾರತ ಪುಣ್ಯಭೂಮಿ, ಇಲ್ಲಿಯ ನದಿಗಳು ಜೀವವಾಹಿನಿಗಳು. ಗಂಗೆಯಷ್ಟೇ ಪವಿತ್ರವಾಗಿರುವ ಕೃಷ್ಣಾ ನದಿಗೆ ಆರತಿ, ಪುಣ್ಯಸ್ನಾನ, ಕುಂಭಮೇಳ ಏರ್ಪಡಿಸಿದ್ದು ಈ ಭಾಗದ ಜನರ ಭಾಗ್ಯವಾಗಿದೆ. ಹಿಮಾಲಯದಲ್ಲಿ ಕಠಿಣ ತಪಸ್ಸು ಆಚರಿಸುತ್ತಾ ಗುಹೆಗಳಲ್ಲಿ ವಾಸ ಮಾಡುವ ಅಘೋರಿಗಳು, ನಾಗಾಸಾಧುಗಳು, ಹಂಸರು, ಪರಮಹಂಸರು, ಹಠಯೋಗಿಗಳು ಈ ಪುಣ್ಯಸ್ಥಳಕ್ಕೆ ಆಗಮಿಸಲಿದ್ದಾರೆ. ಅವರ ಬರುವಿಕೆಯಿಂದ, ಅವರ ದರ್ಶನ ಆಶೀರ್ವಾದದಿಂದ ಸಮಸ್ತ ಜನತೆಗೆ ಒಳ್ಳೆಯದಾಗಲಿದೆ ಎಂದು ಹೇಳಿದರು. ಅಂತಹ ಸಾಧು ಸಂತರ ಪಾದಸ್ಪರ್ಶದಿಂದ ಪ್ರದೇಶವೇ ಪಾವನವಾಗಲಿದೆ. ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮಹಾತ್ಮರ ದರ್ಶನ ಆಶೀರ್ವಾದ ಪಡೆಯಬೇಕು ಎಂದು ಹೇಳಿದರು.
अति पावन पवित्र भूमि है। इस भूमि पर इतना बड़ा संकल्प लेना ये कोई साधारण बात नहीं है, सरल बात नहीं है। और जैसे कि हमने देखा कि हर बारह साल में कुंभ लगते हैं, उस कुंभ के अंदर देश के कोने कोने से, हिमालय से लेकर के जो अनेकों प्रकार की साधना तपस्या में लीन रहते हैं, वह सभी लोग अपनी गुफाओं से बाहर कब आते हैं तो सिर्फ कुंभ जैसे महापर्व पर वो बाहर निकल के आते हैं और अनेकों भक्तों को अपना दर्शन देते हैं। वैसे ही हमारे संगमेश जी और इस गांव के लोगों ने ये संकल्प लिया कि हमें बाबा जी यहाँ पे अघोरी, तपस्वी, हठ योगी, महापुरुष, परमहंस, हंस, कुटीचर, ऐसे महापुरुषों को हमारे नगर में आप लेकर के आइए, हम ऐसा ऐसा आयोजन कर रहे हैं। हमें बहुत ज़्यादा उत्साह हुआ, खुशी हुआ कि कोई ऐसा बिरला है इस जगह पे जो इस प्रकार का दिल और इस प्रकार की इच्छा रखते हैं कि हमारे सन्यासियों को गुफाओं से ला करके हमारे नगर को पवित्र करें, हमारे भूमि को पवित्र करें, हमारे किसान और रेत्र लोगों को आशीर्वाद मिले। जो लोग कुंभ मेले में नहीं जा पाए, जो लोग कुंभ मेले में भाग नहीं ले पाए, वह सब लोग यहाँ पे साधु संतों का दर्शन कर आशीर्वाद लेकर के अपने जीवन को पुण्यमय बनाएं। तो कहीं ना कहीं ये बहुत ज़्यादा हर्ष और उत्साह की बात है, जो जन्म जन्मांतर का, युग युगांतर का इस भूमि का पुण्य उदय हुआ होगा, जो ऐसे महापुरुषों का आप सभी को सानिध्य प्राप्त होगा। ऐसे ही यह नदी हमेशा लोगों को जीवन देती है और कलयुग में अन्न ही बहुत ज़्यादा इम्पॉर्टेंट होता है। महत्व यदि किसी चीज़ का है तो अन्न का है, और अन्न यदि उत्पत्ति करना है तो जल बहुत महत्व रखता है। तो कहीं ना कहीं ये कृष्णा नदी हम सभी की जीवनदायिनी है, मोक्षदायिनी है, और जब हम इसमें स्नान करेंगे तो यह पूरे विश्व में एक अच्छा संदेश जाएगा।
यह हम सभी के लिए गौरव का विषय है, सौभाग्य का विषय है कि हिमालय से साधु संत आकर के इस नदी में स्नान करेंगे। देखिए, साधु संत तो बहुत छोटे हैं इस नदी के सामने, परंतु कहीं ना कहीं उनकी जो तपस्या है, जो उनकी भूमिका है, वह बहुत मायने रखती है। हम सभी के लिए सौभाग्य का विषय है और अधिक से अधिक संख्या में मैं आग्रह करूंगा कि इस जिला के आसपास के लोग आकर के सभी साधु संतों का आशीर्वाद लें और अपने जीवन को पुण्यमय बनाएं। ओम नमो नारायण, ओम नमः शिवाय, भारत माता की जय।
ಅಷ್ಟು ಖುಷಿಯಿಂದ ಒಪ್ಪಿಕೊಂಡ್ರು. ನಾ ಯುರೋಪಿಂದ ಬಂದ್ಮೇಲೆ ಮೊದಲು ಅವ್ರ ದರ್ಶನ ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣ ಎಂಟು ಗಂಟೆಗೆ ಸಿಕ್ಕು ಆಶೀರ್ವಾದ ಮಾಡಿ, ನನ್ನ ಮೇಲೆ ಬಿಟ್ಟು ಬಿಡ್ರಿ ಎಲ್ಲಾ ಜವಾಬ್ದಾರಿ, ನಾ ಸಂಪೂರ್ಣ ನೋಡ್ತೀನಿ, ಬಂದವ್ರು ನೀವು ಒಂದು ಹೂವಿನಾರ ಹಾಕಿ ಕಳಿಸ್ರಿ. ಪೂಜೆ ಮಾಡೋದು, ಕರ್ಕೊಂಡ್ ಬರೋದು, ಕುಂಭದೊಳಗೆ ಏನ್ ಕಾರ್ಯಕ್ರಮ ಮಾಡಿದ್ರು ಯಥಾವತ್ತಾಗಿ ಗಂಗಾ ನದಿ ಪ್ರಯಾಗರಾಜ್ ಮಾಡಿದ ಕಾರ್ಯಕ್ರಮನ ನಾವಿಲ್ಲಿ ಮಾಡ್ತೀವಿ. ಅಂಥವ್ರ ಇಂಥವ್ರನ್ನ ಕರ್ಕೊಂಡ್ ಬರೋದಿಲ್ಲ. ಸಾಧು ಸತ್ಪುರುಷರನ್ನ ಗುಹೆ ಒಳಗೆ ಯಾರು ತಪಸ್ಯ ಕೂತಾರ, ಯಾವಾಗೋ ಒಂದ್ ಬಂದ ಭಕ್ತರಿಗೆ ದರ್ಶನ ಕೊಡ್ತಾರ ಅಂತ ಮಹಾ ತಪಸ್ವಿಗಳನ್ನ, ಹಠಯೋಗಿಗಳನ್ನ, ಅಘೋರಿಗಳನ್ನ, ಪವಿತ್ರ ಮಹಾತ್ಮರನ್ನ ನಾ ಕರ್ಕೊಂಡ್ ಬಂದು ನಿಮ್ ದರ್ಶನ ಮಾಡಿಸ್ತೀನಿ, ನನ್ನ ಕೈಲಾದ ಸಹಕಾರವನ್ನ ನಾನು ನಿಮ್ ಭಾಗಕ್ಕೆ ಕೊಡ್ತೀನಿ ಅಂತ ಹೇಳಿ ಹೇಳಿದ್ರು. ಹೇಳಿ ಇವತ್ತು ಬರ್ತೀನಿ ಅಂತ ಹೇಳಿ ನನಗೆ ಹೇಳಿದ್ರು. ಆ ಪ್ರಕಾರ ಬಂದಾರ. ಅದ್ರ ಜೊತೆ ನಮ್ಮ ಬಸವ ದಲಾಲ್ ಅವ್ರ ಬೀಗರಾಗಿರ್ತಕ್ಕಂಥ ದೇವೇಂದ್ರಪ್ಪನವರು ತೋಟದ ಬಾಜುನ ಅವ್ರ ಆಶ್ರಮ ಅದ. ಹೋದ ತಕ್ಷಣ ನಾನು ಬೆಳಿಗ್ಗೆ ಮನೆ ಕರ್ಕೊಂಡ್ ಪ್ರಸಾದ್ ಮಾಡಿ ಅಜ್ಜಾರ್ ದರ್ಶನ ಮಾಡಿ ನಾನ ಕರ್ಕೊಂಡ್ ಬರ್ತೇನಂತ ಒಪ್ಕೊಂಡ್ರು. ಒಪ್ಕೊಂಡು ಆ ಪ್ರಕಾರ ಕರ್ಕೊಂಡ್ ಬಂದಾರ. ನಾವೆಲ್ಲ ಪುಣ್ಯವಂತರು. ಇಲ್ಲಿ ನೀರ್ ಐತ್, ನಾವು ನೀರಾವರಿಯಿಂದ ಮಾಡ್ತೀವಿ. ಅವ್ರ ಕುಷ್ಟಗಿ ತಾಲೂಕ್ದಾಗ ನೀರಿಲ್ಲ, ನೀರ್ ಇಲ್ಲಾರ್ದನು ನಾವೇನ್ ಬೆಳೆ ಬೆಳಿಬೇಕಂತ ಹೇಳಿ ನಮ್ ದೇಶಕ್ಕ ತೋರ್ಸ್ಕೊಟ್ಟಂತವ್ರು ಅವ್ರು. ಈಗೇನ್ ನಾವು ಶ್ರೀ ಸಾಗೋನಿ ಬೆಳಿತಾರ, ಶ್ರೀಗಂಧ ಬೆಳಿತಾರ, ರಕ್ತ ಚಂದನ ಬೆಳಿತಾರ, ಅಲ್ಲಿ ಹಾರ್ಟಿಕಲ್ಚರ್ ಬೆಳಿತಾರ. ಅದನ್ನ ಪ್ರಾಯೋಗಿಕವಾಗಿ ತಮ್ಮ ಹೊಲದಾಗ ನೂರಾರು ಎಕರೆ ಒಳಗೆ ಹಾಕಿ ಬೆಳೆಸಿ ತೋರ್ಸಿದ್ರು. ಬೆಳೆಸಿ ತೋರ್ಸಿದ್ಮೇಲೆ ಇಡೀ ರಾಜ್ಯನ ಅವ್ರನ್ನ ಫಾಲೋ ಮಾಡಾಕ್ತೈತಿ. ಅದ್ರ ಸಂಬಂಧ ಮೊನ್ನೆ ಯೂನಿವರ್ಸಿಟಿ ಅವ್ರಿಗೆ ಡಾಕ್ಟರೇಟ್ ಕೊಟ್ಟಾರ. ಈ ವಯಸ್ಸಿನಾಗನು ಅವ್ರು ಸ್ವತಃ ತಮ್ಮ ಗಾಡಿಗೆ ತಗೊಂಡು ಅವ್ರನ್ನೆಲ್ಲ ಸಾಧು ಸತ್ಪುರುಷನ್ ಕರ್ಕೊಂಡ್ ಬಂದಾರ. ನಮ್ ಗ್ರಾಮದ ವತಿಯಿಂದ, ನಮ್ ಜಿಲ್ಲೆ ವತಿಯಿಂದ ನಿಮಗೂ ಅಭಿನಂದನೆಗಳನ್ನ ನಾನು ಹೇಳ್ತೇನೆ. ಅವ್ರ ಜೊತೆ ನಮ್ಮೆಲ್ಲ ಅಜ್ಜಾರು ಒಬ್ರ ಬರ್ತಾರ ಅನ್ಕೊಂಡಿದ್ದು ನಮ್ ಸೌಭಾಗ್ಯ. ಮತ್ತ ನಾಲ್ಕೈದು ಜನ ಮಹಾಪುರುಷನ್ ಅವ್ರ ಜೊತೆ ಕರ್ಕೊಂಡ್ ಬಂದಾರ ಅಂತ. ನಮ್ಮ ಅಜ್ಜಾರಂತೂ ವರ್ಷದ ವರ್ಷ ಹೋದ್ ಸಲ ಒಂದ ಫೋನ್ ಕೇಳಂತ್ಲೆ ಯಾರ್ ಬೇಡ ಅಂತಾರ, ಸಂಗಪ್ಪನ ಇಚ್ಛೆ ಇದ್ರ ಕಾರ್ಯಕ್ರಮ ನಡೀಲಿ ಅಂತ ಹೇಳಿ ದೊಡ್ಡ ಮನಸ್ಸಿಂದ ನಮ್ಗೇನ್ ಹೋದ ವರ್ಷ ಆಶೀರ್ವಾದ ಮಾಡ್ಯಾರ. ಆ ಆಶೀರ್ವಾದ ಶಕ್ತಿ ನಮ್ನ ಇಲ್ಲಿವರೆಗೆ ತಂದು ನಿಲ್ಸದ. ವರ್ಷದಿಂದ ವರ್ಷಕ್ಕೆ ಈ ಕಾರ್ಯಕ್ರಮ ಹೆಚ್ಚು ನಡೆದ. ಈಗ ಹೆಂಗ್ ಉಜ್ಜಯಿನಿ ಗೌರ್ಮೆಂಟ್ ಎಂಟೂವರೆ ನೂರು ಕೋಟಿ ರೂಪಾಯಿ ಇಟ್ಟು ಕಾರ್ಯಕ್ರಮ ಮಾಡತ್, ವರ್ಷದಿಂದ ತಯಾರಿ ನಡೆದಿದೆ. ಪ್ರಯಾಗ್ರಾಜ್ದಾಗ ದೊಡ್ಡ ಕಾರ್ಯಕ್ರಮ ಆತು. ಮುಂದೊಂದ್ ದಿನ ಎಲ್ಲ ಸಾಧು ಸತ್ಪುರುಷರ ಆಶೀರ್ವಾದದಿಂದ ನಮ್ಮ ಊರಾಗನು ಅటు ದೊಡ್ಡ ಕಾರ್ಯಕ್ರಮ ಮುಂದ್ ಬರುವಂತ ದಿನ ನಡಿತೈತಿ. ನಡು.
ಇದರಿಂದ ಈ ಭೂಮಿ ಪಾವನ ಆಗಿ ನಮ್ಮ ನದಿ ಶಕ್ತಿ ನಮ್ಮ ರೈತರಿಗೆ, ನಮ್ಮ ಗ್ರಾಮವಾಸಿಗಳಿಗೆ, ಕೃಷ್ಣಾ ತಟ್ಟದಾಗಿರೋಂಥವ್ರಿಗೆ, ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ ಜಿಲ್ಲಾ ಎಲ್ಲ ರೈತರಿಗೆ ಬರುವಂಥದ್ರಿಂದ ಆ ಪುಣ್ಯ ಸಿಗುವಂತಾಗ್ಲಿ ಅಂತ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಕತ್ತೀವಿ. ಆ ಪ್ರಕಾರ ಅವ್ರು ಬಂದಾರ. ನಾವು ಕೃಷ್ಣ ಆರತಿ ಮಾಡಿ ನಮಗೆ ಗೊತ್ತಿದ, ಕುಂಭಮೇಳ ಮಾಡಿ ಗೊತ್ತಿಲ್ಲ ನಮ್ಗೆ. ಹಿಂಗಾಗಿ ಗುರೂಜಿ ಏನ್ ನಮಗೆ ಮಾರ್ಗದರ್ಶನ ಕೊಡ್ತಾರ, ಅವ್ರು ಎಟ್ಟಕ್ ಬರ್ತಾರ, ಹೆಂಗ್ ಪೂಜೆ ಮಾಡೋದು, ಎಲ್ಲಿಂದ ಶೋಭಾಯಾತ್ರೆ ಮಾಡೋದು, ಯಾವಾಗ ಸ್ನಾನ ಮಾಡೋದು, ಅವ್ರ ರೂಪರೇಷೆ ಹೇಳ್ಕೊಟ್ರಂದ್ರ ಆ ಪ್ರಕಾರ ನಾವೆಲ್ಲರೂ ಕೂಡಿ ಮಾಡೋಣ. ಅವ್ರ ಟೈಮ್ ಕೊಟ್ಟ ಪ್ರಕಾರ ಗಂಗಾ ಆರತಿ ಮಾಡೋಣ, ಅವ್ರ ಟೈಮ್ ಕೊಟ್ಟ ಪ್ರಕಾರ ಪೂಜೆ ಮಾಡೋಣ ಅಂತ ಹೇಳ್ಕೊಂಡು ನಾವು ಅನ್ಕೊಂಡಿವಿ. ಹಂಗೆ ಹಿರಿಯರೆಲ್ಲ ಮಾತು ಕೊಟ್ಟು ಅವರ ಸಲಹೆ ತಗೊಂಡು ನಾವು ಕಾರ್ಯಕ್ರಮ ಮಾಡೋಣ. ಇನ್ನೇನು ಸ್ವಲ್ಪ ದಿನ ಉಳ್ದೈತಿ, ಟೈಮ್ ಕಡಿಮೆ ಭಾಳ ಅದ. ಅಟ್ ಕಡಿಮೆ ಟೈಮ್ನೊಳಗೆ ನಮ್ಗೆಲ್ಲಾನು ಅವ್ರ ಸತ್ಪುರುಷರನ್ನ ಕರೆಸಿ ಕೊಡಕತ್ತಾರ. ಹಿಂಗಾಗಿ ನಾವು ನೀವೆಲ್ಲರೂ ಈ ಗ್ರಾಮ, ಈ ನಾಲ್ಕು ಜಿಲ್ಲೆ ಜನ ನಾವು ಅವ್ರಿಗೆ ಆಭಾರಿ ಆಗಿರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಗುರೂಜಿಯನ್ನ ಈ ಗ್ರಾಮಕ್ಕೆ ಸ್ವಾಗತ ಮಾಡ್ಕೊಂಡು ನಾನು.